ತಿಳಿಸಿ, ನಿಮ್ಗೇನಾದ್ರು ಅಕಸ್ಮಾತ್ ಯಾವ್ದಾದ್ರು ನಿಮ್ಮ ಒಂದು ಸಮಸ್ಯೆಗಳು ಮತ್ತು ಕಾನೂನಾತ್ಮಕವಾಗಿ ಏನಾದ್ರು ಒಂದು ಅಂಶಗಳ ಬಗ್ಗೆ ಏನಾದ್ರು ಬೇಕು ಅಂತ ಅಂದರೆ ಕೇಳಿ ಅದನ್ನು. ಡೌಟು ನಿಮ್ಗೆ ಏನಾದ್ರು ಈ ಪೆನ್ಷನ್ ವಿಷಯದಲ್ಲಿ ಏನಾದ್ರು ಇದಿದ್ರೆ ನೀವು ಕೇಳ್ಬೋದು, ಏನು ತೊಂದರೆ ಇಲ್ಲ.
ಶೋಭಾ ಕರಂದ್ಲಾಜೆ ಮನೆ ಮುಂದೆ ಒಂದು ದಿವಸ ಪ್ರೋಗ್ರಾಮ್
ಇವಾಗ ಅಲ್ಲ, ಈಗ ಏನಾಗುತ್ತೆ ಅಂದ್ರೆ ಈಗ ನಾವು ಫ್ರೀಡಮ್ ಪಾರ್ಕಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾಡೋದು ಶತಸಿದ್ಧ. ನಮ್ಮ ಹೋರಾಟನ ನಿಲ್ಲಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಮ್ಮ ಹೋರಾಟ ಇದು ನಿರಂತರವಾಗಿ ನಡೀತಾ ಇರುತ್ತೆ.
ಈ ಅಧಿವೇಶನದಲ್ಲಿ ಆಗಲಿಲ್ಲ ಅಂದರೆ.
ನಾವು ಈ ಅಧಿವೇಶನದಲ್ಲಿ ಅಧಿವೇಶನ 21ನೇ ತಾರೀಕುವರೆಗೂ ಕಾಯ್ತೀವಿ. 21ನೇ ತಾರೀಕು ಕಳೆದ ಮೇಲೆ ನಾವು ನಮ್ಮ ಅಶೋಕ್ ರಾವುತ್ರವರು ಏನು ಡೈರೆಕ್ಷನ್ ಕೊಡ್ತಾರೆ ಆ ಡೈರೆಕ್ಷನ್ ಪ್ರಕಾರ ನಾವು ಮುಂದುವರಿತೀವಿ. ನೀವು ಯಾರು ಕೂಡ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥ EPS ನಿವೃತ್ತರು ಎಲ್ಲರೂ ಒಂದೇನೆ. ಸುಮಾರು 78 ಲಕ್ಷ ಜನ EPS ನಿವೃತ್ತರಿದ್ದಾರೆ. 78 ಲಕ್ಷ ನಿವೃತ್ತರಿಗೂ ಕೂಡ ಈ ಒಂದು ಕಾನೂನು ಏನಿದೆ ಅದು ಎಲ್ರಿಗೂ ಸಮಾನವಾಗಿ ಅನ್ವಯ ಆಗಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ಒಂದು ನಮ್ಮ ಒಂದು ಒಗ್ಗಟ್ಟು ಏನಿದೆ EPS ನಿವೃತ್ತರು ನಾವೆಲ್ಲರೂ ಒಗ್ಗೂಡಬೇಕು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ, ಮಾಸಿಕ ಸಭೆಗಳು ಇವೆಲ್ಲವೂ ಕೂಡ ನಾವು ಜಾಗೃತಿಯರಾಗಬೇಕು. ಕಾನೂನಿನ ಅರಿವನ್ನು ನಾವು ಮೂಡಿಸ್ಕೋಬೇಕು. ನಾನು ಪ್ರತಿಯೊಂದು ಸಭೆಯಲ್ಲೂ ಹಲವಾರು ಅಂಶಗಳ ಬಗ್ಗೆ ತಿಳಿಸ್ತೀನಿ. ಯಾಕೆ ಅಂತ ಅಂದರೆ ನನಗೇನು ಭಯ ಇಲ್ಲ, ನನ್ನನ್ನು ಯಾರೂ ತಡಿಲಿಕ್ಕಾಗಲ್ಲ. ನಾನು ಮಾತನಾಡೋದನ್ನು ಯಾರೂ ಕೂಡ ತಡಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದರೆ ನನಗೇನು ಗೊತ್ತಿದೆ, ಕಾನೂನಿನ ತಿಳುವಳಿಕೆ ಏನಿದೆ ಅದನ್ನೆಲ್ಲ ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಕೂಡ ನನ್ನಷ್ಟೇ ನೀವು ಕೂಡ ಬುದ್ಧಿವಂತರಾಗಿದ್ದೀರಾ. ಯಾಕೆ ಅಂತ ಅಂದರೆ ಎಲ್ಲ ನ್ಯಾಯಾಲಯದ ತೀರ್ಪಿನಿಂದ ಹಿಡಿದು ಇತ್ತೀಚಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಾನು ತಿಳಿಸಿದ್ದೇನೆ. ಎಲ್ಲ ಅಂಶಗಳನ್ನು ಕೂಡ ನೀವು ಕೂಡ ಅರ್ಥೈಸ್ಕೊಂಡಿದ್ದೀರಾ. ನಿಮಗೆ ಇಷ್ಟೊಂದು ಜನ ನೀವು ಸಭೆಗೆ ಯಾಕೆ ಬರ್ತೀರಾ ಅಂತಂದರೆ ಕೆಲವು ಅಂಶಗಳನ್ನು ನಾವು ಏನು ಪ್ರಸ್ತಾಪ ಮಾಡ್ತೀವಿ ಅದು ನಮಗೂ ಗೊತ್ತಾಗುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ. ನೀವು ನೂರಾರು ಜನಕ್ಕೆ ಹೋಗಿ ಹೇಳ್ತೀರಾ. ಮತ್ತು ನಮ್ಮ ಏನು ನಟರಾಜ್ ಇದ್ದಾರೆ, ನಟರಾಜ್ ಇದನ್ನೆಲ್ಲ ರೆಕಾರ್ಡ್ ಮಾಡಿ ಒಂದು TV ಇದರಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾರೆ. ಯೂಟ್ಯೂಬ್ ಚಾನಲ್ ಹಾಕಿದಾಗ ಎಲ್ಲ ಈವನ್ ಸಭೆಗೆ ಯಾರು ಬಂದಿಲ್ಲ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ನಾವು ನಡೆಸಿರ್ತಕ್ಕಂಥ ಏನು ಸಭೆಗಳಲ್ಲಿ ಮಾತನಾಡ್ತಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಅವರು ಮನೇಲಿದ್ದರೂ ಕೂಡ ಅದನ್ನು ನೋಡಿ ತಿಳ್ಕೊಬೋದು. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಎಲ್ಲ ಮುಕ್ತವಾಗಿ ಮಾತನಾಡ್ತೇನೆ, ಯಾವುದೇ ರೀತಿಯಾದ ಒಂದು ಮುಚ್ಚುಮರೆ ಮಾಡಲ್ಲ, ವಸ್ತುಸ್ಥಿತಿನ ನೇರವಾಗಿ ಹೇಳ್ತೀನಿ. ಏನು ನ್ಯಾಯಾಲಯದ ತೀರ್ಪು ಆಗಿರ್ತಕ್ಕಂಥ ಬೆಳವಣಿಗೆ, ಹೋರಾಟ ಇವೆಲ್ಲವೂ ಕೂಡ ಸಮರ್ಪಕವಾಗಿ ನಡೀತಾ ಇದೆ. ನಮ್ಮ ಹೋರಾಟ ಫಲಿತಾಂಶ ಬರೋದು ವಿಳಂಬ ಆಗಿರ್ಬೋದೇ ಹೊರತು ಫಲಿತಾಂಶನ ತಡೆ ಹಿಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ನಾವು ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನು ನಾನು ಹಲವಾರು ಬಾರಿ ಹೇಳಿದ್ದೀನಿ. ನ್ಯಾಯಾಲಯದ ತೀರ್ಪು ಸ್ಪಷ್ಟವಾಗಿದೆ. ಕೇವಲ ಅಧಿಕಾರಿಗಳು ಚಿತಾವಣೆಯಿಂದಾಗಿ ಈ ರೀತಿಯ ವಿಳಂಬ ಆಗ್ತಾ ಇದೆ ಹೊರತು ನ್ಯಾಯಾಲಯದ ತೀರ್ಪಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನ್ಯಾಯಾಲಯ ಸೂಕ್ತ ನಿರ್ಧಾರವನ್ನು ಕೈಗೊಂಡು ಸರಿಯಾಗಿ ಮಾಡಿದ್ದಾರೆ. 2014ರ ನಂತರ ನಿವೃತ್ತರಾಗಿರೋರಿಗೆ ಹೈಯರ್ ಪೆನ್ಷನ್ ಕೊಡಿ ಅಂತ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ. ಆದರೆ ಈ ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳು ತಮ್ಮ ಒಂದು ಇದಕ್ಕಾಗಿ ಈ ಒಂದು ಸುಳ್ಳು ಸುಳ್ಳು ಅಂಶಗಳನ್ನು, ಪ್ರಸ್ತಾವನೆಗಳನ್ನು ಸರ್ಕಾರಕ್ಕೆ ಮಂಡಿಸಿ ಈ ರೀತಿಯಾದ ಒಂದು ಗೊಂದಲನ ಸೃಷ್ಟಿ ಮಾಡಿದ್ದಾರೆ. ಅಧಿಕಾರಿಗಳ ಮುಂದೆ ನಾನು ಹೇಳಿದ್ದೀನಿ, ಮೊನ್ನೆ ಈ RC Gupta ಪ್ರಕರಣ ಇನ್ನೂ ತೀರ್ಮಾನ ಆಗಿಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇದೆ. ಅಧಿಕಾರಿಗಳ ನಾನು ಓಪನ್ ಆಗಿ ಅವ್ರ ಮುಂದ್ಗಡೆ ಹೇಳಿದೆ, ನೀವು ನ್ಯಾಯಾಲಯದ ಆದೇಶವನ್ನು RC Gupta ಪ್ರಕರಣದಲ್ಲಿ ಉಲ್ಲಂಘನೆ ಮಾಡ್ತಾ ಇದ್ದೀರಾ, ಜೈಲಿಗೆ ಹೋಗ್ಬೇಕಾಗುತ್ತೆ ಅಂತ ಹೇಳಿ ಅವ್ರ ಎದುರುಗಡೆ ಹೇಳಿದ್ದೀನಿ. ಈ ಒಂದು ಧೈರ್ಯ ಬೇಕು. ಯಾಕೆಂತ ಅಂದರೆ ನಮಗೆ ಯಾವುದೇ ರೀತಿಯಾದ ಆತಂಕ ಇಲ್ಲ. ನಾವು ನಿಸ್ವಾರ್ಥದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಒಂದು ನಿವೃತ್ತ ನೌಕರರ ಬದುಕು ಹಸನಾಗಲಿ ಅಂತ ಹೇಳಿ ನಾವು ನಮ್ಮ ಒಂದು ಹೋರಾಟನ ಸ್ನೇಹಿತರೆ ನಾವು ಮುಂದುವರಿಸ್ತೀವಿ. ನೀವು ಯಾವುದೇ ಕಾರಣದಲ್ಲೂ ಅಂಜತಕ್ಕಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಕೂಡ ಈ ಒಂದು ನಮ್ಮ ಹೋರಾಟದಲ್ಲಿ ಏನಿದೆ, ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಾವು ಒಂದು ಗುರಿ ಮುಟ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ಸಭೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ.